ಈಗಲೂ ಕುದಿಯತ್ತೆ, ಯಾಕೆ ನಮ್ಮ ಯುವಜನರ ರಕ್ತ ಕುದಿಯಲ್ಲ ಹೇಳೋಣ ಅಂತ ಕೇಳ್ತಾ ಇದ್ದೆ. ಮಕ್ಕಳು ಬಂದಿದ್ವು ಹಾಸ್ಟ್ಲಿಂದ ಇಲ್ಲಿ. ತುಂಬಾ ಖುಷಿ ಆಯ್ತು ನಂಗೆ ಆ ಮಕ್ಕಳು ನನ್ನ ಪಕ್ಕದಲ್ಲಿ ಬಂದು ಕೂತಿದ್ ನೋಡಿದ ತಕ್ಷಣ. ಎಲ್ಲಿಂದ ಬಂದ್ರಮ್ಮ ಅಂತ ಕೇಳ್ದೆ. ಮಹಾರಾಣೀಸ್ ಕಾಲೇಜು ಮೇಡಮ್ ಅಂದ್ರು. ಹಾಸ್ಟೆಲ್ ವಿದ್ಯಾರ್ಥಿಗಳ ಅಮ್ಮ ಅಂದೆ. ಹೌದು ಅಂದ್ರು. ನಂಗೆ ತುಂಬಾ ಸಂತೋಷ ಆಯ್ತು, ಯಾಕೆಂದ್ರೆ ಇಲ್ಲಿ ತುಂಬಾ ಹೋರಾಟಗಳು ನಡೀತವೆ, ಆದ್ರೆ ಆ ಮಕ್ಕಳನ್ನ ಇಲ್ಲಿಗೆ ಕರ್ಕೊಂಬರಕ್ ಆಗ್ತಾ ಇರ್ಲಿಲ್ಲ. ಬಂದವರು ಅವ್ರೆಲ್ಲರ ಕೈನಲ್ಲಿ ಇದಿತ್ತು. 10 ನಿಮಿಷ, ಗೊತ್ತಿಲ್ಲ ಏನು ಒತ್ತಡಗಳಿದಾವೋ, ಅವ್ರು ಯಾರು ಇಲ್ಲ ಈಗಲ್ಲಿ. ಅಂದ್ರೆ ದೇಶದ ಅವ್ರಿಗೆ ಊಟ ಟೈಮ್ ಇರ್ಬೋದು, ವಾಪಸ್ ಹೋಗೋದಕ್ಕೆ ಒತ್ತಾಯಗಳಿರ್ಬಹುದು, ಎಲ್ಲವೂ ಇರ್ಬೋದು, ಒಪ್ಕೋತೀನಿ ನಾನು. ಆದ್ರೆ ದೇಶದ ಯುವ ಜನರನ್ನ ದಾರಿ ತಪ್ಪಿಸುವಂತಹ ಶಕ್ತಿಗಳು, ಅವರ ಷಡ್ಯಂತ್ರಗಳು ಎಷ್ಟು ಜೋರಾಗಿ ನಡೀತಾ ಇದೆ ಅಂತ ಅಂದ್ರೆ, ಹಾಗಾಗಿ ಗವಯಿ ಅಂತಹ ಒಬ್ಬ ಬೌದ್ಧ ಧರ್ಮವನ್ನ ಪರಿಪಾಲಿಸ್ತಾ ಇರುವಂತಹ ಒಬ್ಬ ವ್ಯಕ್ತಿಯ ಮೇಲೆ ಶೂ ಬಿಸಾಕಿದ್ರೆ ಈ ದೇಶದ ಬಹಳ ಜನರ ಅಂತಃಸಾಕ್ಷಿ ಕದಲೋದಿಲ್ಲ. ನಮ್ಮಂತ ಕೆಲವು ಜನ ಮಾತ್ರ ಇಲ್ಲಿ ಬಂದು ನಿಂತ್ಕೋತೀವಿ. ಇದು RSS, ಮನುವಾದಿ, ವೈದಿಕ ಶಾಹಿಗಳು ಹೂಡಿದಂತಹ ಹಲವು ಕುತಂತ್ರಗಳಲ್ಲಿ ಒಂದು ಅಂತ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳದೆ ಇದ್ರೆ ಈ ದೇಶಕ್ಕೆ ಉಳಿಗಾಲ ಇಲ್ಲ. ಅವನು ಯಾವನೋ ಮಾತಾಡ್ತಾನೆ, ಸಾರಿ, ನನಗೆ ಅವನಿಗೆ ಬಹುವಚನ ಹೇಳ್ಬೇಕು ಅಂತ ನನಗೆ ಅನ್ಸಲ್ಲ. ಅಂಬೇಡ್ಕರ್ ಪುತ್ಥಳಿಯನ್ನ ಮಾಡೋದಕ್ಕೆ 1000 FIR ಹಾಕಿದ್ರು ಪರವಾಗಿಲ್ವಂತೆ, ಅವನು ಬಿಡಲ್ವಂತೆ. ಹೇಳ್ತಾನೆ ಅಂಬೇಡ್ಕರ್ ಬ್ರಿಟಿಷರ ಏಜೆಂಟ್ ಅಂತ ಆಗಿದ್ರು ಅಂತ. ಸಾವರ್ಕರ ಬ್ರಿಟಿಷರ ಏಜೆಂಟ್ ಆಗಿ ಬೂಟ್ ನೆಕ್ಕದವನು ಸಾವರ್ಕರ, ಅವನನ್ನು ವೀರ ಅಂತ ಕರೆದವರು ನೀವು. ಅಂಬೇಡ್ಕರ್ನ ಬ್ರಿಟಿಷ್ ಏಜೆಂಟ್ ಅಂತ ಹೇಳೋದಕ್ಕೆ ನಿಮ್ಗೆ ಯಾವ ನಾಲಿಗೆ ಬರ್ತದೆ ಅಂತ ಅನ್ನೋದನ್ನ ನಾವ್ ಇವತ್ತು ಪ್ರಶ್ನೆ ಕೇಳಬೇಕಾಗಿದೆ. ಅಂತಹ ಹೀನ ಕೃತ್ಯ ಮಾಡದಂತಹ ಆ ವಕೀಲನ್ನ ಗವಯಿ ಅವರು ಕ್ಷಮಿಸ್ಬಿಟ್ರಂತೆ. ಯಾಕೆ ಅಂದ್ರೆ ಅವರು ಬುದ್ಧನ ಅನುಯಾಯಿಯಾಗಿರೋದ ಕಾರಣಕ್ಕಾಗಿ. ಆದ್ರೆ ಅದೇ ಅಯೋಗ್ಯ "I don't have any repentance" ಅಂತ ಹೇಳ್ತಾನೆ. ಯಾಕೆ ಹೇಳಿ? ಅವನ ತಲೆ ಒಳಗಡೆ ಇರೋದು ಮನುವಾದ, ಅವನ ತಲೆ ಒಳಗಡೆ ಇರೋದು ಗೋಡ್ಸೆ ಸಾವರ್ಕರ್ಗಳು ತುಂಬಿರುವಂತಹ ಹಿಂದುತ್ವವಾದ. ಹಿಂದೂ ಧರ್ಮ ಕೂಡ ಅಲ್ಲ, ಹಿಂದೂ ಧರ್ಮದಲ್ಲೂ ಕೂಡ ಅತ್ಯಂತ ನಂಬಿಕೆಯಿಂದ ಹಿಂದೂ ಧರ್ಮವನ್ನ ಪಾಲಿಸುವವರು ವಸುದೈವ ಕುಟುಂಬಕಂ ಅಂತ ಹೇಳ್ತಾರೆ. ಆ ಹಿಂದೂ ಧರ್ಮಕ್ಕೂ ಕೂಡ ಕಳಂಕವನ್ನ ಹಚ್ಚುತ್ತಾ ಇರುವಂತಹ ಹಿಂದುತ್ವವಾದಿಗಳು ಇವತ್ತು ಈ ಮಟ್ಟದ ಧೈರ್ಯವನ್ನ ಪಡ್ಕೋತಾ ಇರೋದಕ್ಕೂ RSSಗೆ ಆಗಿರುವ 100 ವರ್ಷಕ್ಕೂ ನೇರ ನೇರ ಸಂಬಂಧ ಇದೆ. ಹಾಗಾಗಿ ಪ್ರಜಾಪ್ರಭುತ್ವವನ್ನ ಗೌರವಿಸುವ, ಮನುಷ್ಯತ್ವವನ್ನ ಗೌರವಿಸುವಂತಹ ನಾವು ಕೇವಲ ಸೆಂಟ್ರಲ್ ಜೈಲಿನ ಆವರಣವಾಗಿರುವ ಸೋಕಾರ್ ಸ್ವತಂತ್ರ ಉದ್ಯಾನವನ್ನ ಬಿಟ್ಟು ನಮ್ಮ ಅಂತಃಸಾಕ್ಷಿಗೆ ಮತ್ತೆ ಮತ್ತೆ ಪ್ರಶ್ನೆ ಮಾಡಿಕೊಂಡು ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ಕೆಳಗೆ ಇಳಿದೇ ಇದ್ರೆ ಮತ್ತು ಈ ದೇಶದಲ್ಲಿ ದುಡಿಯುವ ಜನರ ಪರವಾಗಿ ಈ ಶ್ರೇಣೀಕೃತ ಜಾತಿ ವ್ಯವಸ್ಥೆಯನ್ನ ಮೂಲೋತ್ಪಾಟನೆ ಮಾಡುವಂತಹ ಒಂದು ರಾಜಕೀಯ ಸ್ಥಿತ್ಯಂತರವನ್ನ ತರೋದಕ್ಕೆ ನಾವು ಪ್ರಯತ್ನ ಮಾಡದೇ ಇದ್ರೆ ಹೀಗೆ ಶೂನು ಎಸಿತಾರೆ, ಮನೆ ಒಳಗಡೆ ನುಗ್ಗಿ ಕೊಲೆ ಮಾಡ್ತಾರೆ, ಅತ್ಯಾಚಾರ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ ಮತ್ತು ಅವರೇ ರಾಜ್ಯಸಭಾ ಎಂಪಿಗಳಾಗಿ ಅಲ್ಲಿ ವೈಭವೋಪೇತವಾಗಿ ಮೆರೀತಾರೆ. ಹಾಗಾಗಿ ಈ ದೇಶವನ್ನ ಕಾಪಾಡುವಂತಹ ಜವಾಬ್ದಾರಿ ನಮ್ಮದು ಅಂತಂದ್ರೆ RSSಗೆ ಸವಾಲೆಸೆದು ಈ ದೇಶವನ್ನ ನಿಜವಾದ ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಮಾಡೋದಕ್ಕೆ ಈ ದೇಶದ ಯುವ ಜನಾಂಗ ಎದ್ದೇಳುವಂತಹ ದಿನ ಬರೋದಕ್ಕೆ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.